ವೀರಶೈವ ಸಮಾಜಿಗೆ, ವೀರಶೈವ ಸಮಾಜಿಗೆ. ತಾವೆಲ್ಲರೂ ಇಷ್ಟು ಜನಸಾಗರ ಬಂದೀರಿ, ಎಲ್ಲಿ ಹೋಗಿ ಮುಟ್ಟಬೇಕು, ಯಾರಿಗೆ ಕೇಳಿಸ್ಬೇಕು, ಆಲ್ರೆಡಿ ರಿಪೋರ್ಟ್ ಹೋಗೋದಂತ ಹೇಳ ಬಯಸ್ತೀನಿ. ಈ ಒಂದು ವೇದಿಕೆ ಮ್ಯಾಗ ಎಲ್ಲ ಗುರು ಹಿರಿಯರು, ನಮ್ಮ ಶ್ರೀಗಳು ಅವರೆಲ್ಲರಿಗೆ ಪಾದಕ್ಕೆ ನಮಸ್ಕರಿಸಿ ತಮ್ಮೆಲ್ಲರಿಗ ಇವತ್ತೊಂದು ದಿವಸ ಮಂತಾನೆ ಇಪ್ಪತ್ಮೂರು ಜಾನ್ವರಿನಾಗ ಕೋಟ್ನೂರ್ ಗ್ರಾಮನಾಗ ಒಂದು ಘಟನೆ ಆಗ್ತದ. ಆ ಘಟನೆನಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಲೆಗ ಅವಮಾನ ಆಗ್ತದ. ಹದಿನೈದು ಯುವಕರು ಕೋಟ್ನೂರ್ ಗ್ರಾಮಕ್ಕೆ ಹೋಗಿ ಅಲ್ಲಿದ್ದಿಂದ ನಮ್ಮೆಲ್ಲ ತಾಯಂದ್ರು ಮಕ್ಕಳು ಅವರೆಲ್ಲ ಕೂತಿದ್ದಾರೆ. ಅವ್ರ ಮನೆಗೆ ಹೋಗ್ತಾರ, ಅವ್ರಿಗೆ ಹೊಡಿತಾರ, ಅಲ್ಲಿನ ಜನ ಪೊಲೀಸಿಗೆ ಫೋನ್ ಹಚ್ತಾರ. ಆಲ್ರೆಡಿ ಅಡ್ಜಸ್ಟ್ಮೆಂಟ್ ಆಗಿತ್ತಲ್ಲಿ, ಪೊಲೀಸರು ನೀವು ಹೋಗ್ಬೇಡ್ರಿ, ಅಲ್ಲಿ ಒಂದ್ ಸ್ವಲ್ಪ ಎಲೆಕ್ಷನ್ ನಿಮಿತ್ತ ಅಂಜಿಸ್ತೋ ಅಲ್ಲಿ ಧಮಕಾಸ್ತೋ ಒಂದಿಷ್ಟು ಜನ ಹೊಡಿತೋ ಅಂತಂತೇಳಿ. ಆ ಸಂದರ್ಭನಾಗ ಆಜು ಬಾಜು ಲಿಂಗಾಯತ್ ಸಮಾಜ ಅವ್ರು ಬರ್ಲಿಲ್ಲ ಅಂತಂತಂದ್ರೆ ಆ ಮನ್ಯಾಗ ಐದು ಲೆಕ್ಕಂದ್ರೆ ಹತ್ತು ಜನ ಹತ್ಯೆ ಆಗ್ತಿತ್ತು ಅಂತ ಹೇಳಬೇಕು. ನಿಂತಾನೆ ಕಾಂಗ್ರೆಸ್ ಅವ್ರು ಮಾಡ್ಯಾರ ಕಾರ್ಯಕ್ರಮ ಇದು, ನಾವು ಕಾರ್ಯಕ್ರಮ ಮಾಡಿಲ್ಲ, ಇದು ಯಾರ ಕಾರ್ಯಕ್ರಮ ಮಾಡ್ಯಾರ ಅಂತಂತಂದ್ರೆ ವೀರಶೈವ ಸಮಾಜ ಮಾಡ್ಯಾರ ಅಂತ ಹೇಳ್ಬೇಕು. ಅವ್ರಿಗೆ ಅನ್ಯಾಯ ಆಗ್ಯದ, ಅವ್ರ ಅಂತಾರ ಸಿಲಿ ಮ್ಯಾಟರ್ ಅಂತಂತೇಳಿ. ಬಾಂಬ್ ಬ್ಲಾಸ್ಟ್ ಆದ್ರೂ ಸಿಲಿ ಮ್ಯಾಟರ್. ಈ ತಾಯಿ ಅಂದ್ರೆ ಅವ್ರು ಯಾವಾಗ ಸೀರಿಯಸ್ ಮ್ಯಾಟರ್ ತಿಳಿತಿರೋ, ಯಾರೋ ಒಂದ್ ಜೀವ ಹೋಗಿತ್ತಂತಂದ್ರೆ ಅವಾಗ ಓ ಇದು ಸೀರಿಯಸ್ ಮ್ಯಾಟರ್ ಅಂತಂತೇಳಿ ಅವಾಗ ತಲೆ ಕೆಡ್ಸ್ಕೋತಿದ್ ಕಾಣಿಸ್ತದ. ಅದಕ್ಕ ನಾವೆಲ್ಲರೂ ಕಲ್ತಿ ಇವತ್ತೊಂದ್ ದಿವ್ಸ ಏನ್ ಎಚ್ಚರಿಕೆ ಆಗಿದ್ದೆವು, ಅವ್ರ ಎಚ್ಚರಿಕೆ ಆಲಾದಂಗ ನಾವು ನೋಡ್ಕೊಂಡಿದ್ರು. ಅವರು ಅವ್ರು ಏನ್ ತಿಳ್ಕೊಂಡಿರು, ಲಿಂಗಾಯತ್ ಸಮಾಜ ಅವರು ಇಲ್ಲೆಲ್ಲ ಇಷ್ಟು ಸಂಖ್ಯೆನಾಗ ತಾಯಿ ಅಂದ್ರೆ ಕುಂತಾರ, ಅವ್ರವ್ರ ಮನ್ಯಾಗ ಅವ್ರವ್ರ ಮಕ್ಕಳಿಗ ಏನ್ ತ್ರಾಸ ನಡೀತಿತ್ತು ಅವ್ರ ಮನ್ಸಿನಾಗಿತ್ತು, ಯಾರು ಯಾಕೆ ದನಿ ಎತ್ತ ಇಲ್ಲ ಅಂತಂತ ಹೇಳಿ. ಮೊನ್ನೆ ಕೋಟ್ನೂರ್ನಾಗ ಏನ್ ಘಟನೆ ಆಯ್ತು, ಆ ಘಟನೆ ನಮ್ ಎಲ್ಲರೂ ಕಣ್ ತೆಗ್ದದ. ಈಗ ಒಂದ್ ಹೇಳಕ್ ಹೇಳ್ತೀನಿ ಎಲ್ಲರಿಗ, ನಾವೆಲ್ಲರೂ ಏನ್ ಹೆಜ್ಜೆ ತೆಗೆದು ಈ ಹೆಜ್ಜೆ ಎಂದೂ ವಾಪಸ್ ಹೋಲದಾಗ ತಾವೆಲ್ಲರೂ ನೋಡ್ಕೋಬೇಕಂತ ಕಳ್ಕೊಳ್ಳಿ ಮಾಡ್ತೀನಿ. ನನ್ ಫೋನ್ ಹಚ್ಚಿರೊಬ್ಬರು, ಏನ್ರಿ ನೀವು ನಮ್ ಕಮ್ಯುನಿಟಿ ಕೂಡ ಇದ್ದೀರಿ, ನಮ್ ಕಮ್ಯುನಿಟಿ ಅವ್ರು ನಿಮ್ ಸಂಗಟ ಇರ್ತೀವಿ, ನೀವು ನಮ್ ಕಮ್ಯುನಿಟಿ ಅನ್ಯಾಯ ಆಗ್ಯದ, ನಿಮ್ ಕಮ್ಯುನಿಟಿ ಅನ್ಯಾಯ ಆಗ್ಯದ, ಅದರ ಪ್ರಕಾರ ಶಿಕ್ಷೆ ಆಗಲಿ, ಇನ್ಕ್ವೈರಿ ಆಗಲಿ, ಸಂವಿಧಾನ ಪ್ರಕಾರ ಆಗಲಿ, ಬಟ್ ನೀವು ಬಂದು ನಮ್ ಸಮಾಜ ತಾಯಂದ್ರಿಗ ಹೆಣ್ಮಕ್ಳಿಗ ಆಜು ಬಾಜು ಕೈ ನುಡಿದ್ವಿ ಅಂತಂತಂದ್ರೆ ಮತ್ ನಾವೇನ್ ಬಳಿ ಕಡ್ಕೊಂಡಿಲ್ಲ, ನಾವು ನಮ್ ಶಕ್ತಿ ತೋರಿಸ್ಬೇಕಂತ ಹೇಳಬೇಕು. ನಮ್ ಸಮಾಜ ಎಲ್ಲರಿಗೂ ಒಂದ್ ಮಾತು ಎಚ್ಚರಿಕೆ ಹೇಳ್ಕೊಡ್ತೀನಿ ನಿಮ್ಗ. ಮತ್ತೊಮ್ಮ ಈ ತರ ಯಾರೇ ಒಂದು ನಮ್ ಸಮಾಜ ಮ್ಯಾಗ, ನಮ್ ಏರಿಯಾ ಅಲ್ಲಿ, ನಮ್ ಓಣಿ ಅಲ್ಲಿ, ನಮ್ ಗಲ್ಲಿ ಅಲ್ಲಿ, ನಮ್ ಊರಾಗ ಅಲ್ಲಿ ಬಂದ್ರು ಅಂತಂತಂತೇಳಿದ್ರೆ ತಾವು ಎಲ್ಲರೂ ಒಗ್ಗಟ್ಟಾಗಿ ಕೈ ಕಾಲು ಮುರಿದು ಕಳಿಸ್ಬೇಕಂತ ಹೇಳ್ತೀನಿ ನಾನು.
ಮೊನ್ನೆ ಅವ್ರು ಕಾಂಗ್ರೆಸ್ ಅವ್ರು ಹೇಳ್ತಾರ, ಅವರು ಲಿಂಗಾಯತ್ ಸಮಾಜ ನಮ್ ಕೂಡ ಅದಂತಂತ ಹೇಳಿದ್ರು. ನಾ ಮಾತಾಡ್ಬಾರ್ದು, ಬಟ್ ಈಗ ಅವ್ರು ಹೇಳೋರು ಯಾರೇ ಮಾತಾಡ್ಬೇಕಲ್ರಿ. ಅವ್ರು ಹೇಳೋರ ಲಿಂಗಾಯತ್ ಸಮಾಜ ನಮ್ ಕೂಡ ಅಂತಂತ ಹೇಳಿ ಅವ್ರಿಗೆ ಹೇಳ್ತೀನಿ. ಈಗ ಇನ್ನೊಂದ್ ತಾಸ್ನ್ಯಾಗ ನನ್ನ ಫೇಸ್ಬುಕ್, ನನ್ನ ಇನ್ಸ್ಟಾಗ್ರಾಮ್ನಾಗ ನೋಡ್ರಿ, ಲಿಂಗಾಯತ್ ಸಮಾಜ ಯಾರ ಜೊತೆ ಅಂತ ನೋಡಿ. ಯಾರು ನ್ಯಾಯ ಸರಿಯಾಗಿ ನಿಂದಿರ್ತಾರ, ಯಾರು ಧ್ವನಿ ಎತ್ತುತ್ತಾರ, ಯಾರು ಕಷ್ಟಕ್ಕೆ ಬರ್ತಾರ, ಅವ್ರ ಸಂಗಡ ಸಮಾಜ ನಿಂದಿರ್ತಂತ ಹೇಳ್ಬೇಕು ನಾವು. ನೀವೇನ್ ಮಾಡಿ ಕಾಂಗ್ರೆಸ್ ಅವರು? ಭಾರತೀಯ ಜನತಾ ಪಾರ್ಟಿ ವೀರಶೈವ ಲಿಂಗಾಯತ್ ನಿಗಮ್ ಯಾರೇ ಮಾಡ್ಯಾರ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಮಾಡ್ಯಾರ ಅಂತ ಹೇಳ್ಬೇಕು ನಾವು. ಮಠಗಳಿಗ, ಸ್ವಾಮಿಗಳಿಗ ಅಭಿವೃದ್ಧಿ ಸರಿಯಾಕ ಯಾರ ಸರ್ಕಾರ ರೊಕ್ಕ ಕೊಡ್ತಾರ? ಭಾರತೀಯ ಜನತಾ ಪಾರ್ಟಿ ಕೊಡ್ತಂತ ಹೇಳ್ಬೇಕು ನಾವು. ಈಗ ತಾನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಮ್ಮ ಸ್ವಾಮೀಜಿಗಳಿಗೆ ಎಲ್ಲರೂ, ಎಸ್ಪೆಷಲಿ ಆನಂದವಲ್ಲ ಸ್ವಾಮೀಜಿ ಅವರಿಗೆ. ಅವರಿಗ ಹೆದರಿಕೆ ಅದ, ಎಷ್ಟು ಆನಂದಲ ಸ್ವಾಮೀಜಿ ಅವ್ರು ಮಾತಾಡ್ತಾರ ಅಷ್ಟು ನಮ್ಮ ಓಟ್ ಕಟ್ಟಾತಾವ ಅಂತಂತೇಳಿ ಅವ್ರಿಗೆ ಹೆದರಿಕೆ ಅದ. ಅದು ಆನಂದಲ ಸ್ವಾಮೀಜಿ ಎಂದು ಹೇಳಿದ್ರೆ ಬಿಜೆಪಿ ಓಟ್ ಹಾಕಂತೇಳಿ. ಆನಂದಲ ಸ್ವಾಮೀಜಿ ಎದುರು ಮಾತಾಡ್ತಾರ, ಹಿಂದುತ್ವ ಪರ ಮಾತಾಡ್ತಾರ, ವೀರಶೈವ ಲಿಂಗಾಯತ ಸಮಾಜ ಮಾತಾಡ್ತಾರ. ಮಂತಾನೆ ನಮ್ದು ಕಾರ್ಪೊರೇಷನ್ ಒಂದ್ ಲಿಂಗಾಯತ ಆಫೀಸರ್ ಹೊಡಿತಾರ. ಹೊಡೆದ್ರೆ ನಾವು ಅವ್ರಿಗೆ ಫೋನ್ ಹಚ್ತೇವೆ ಲಿಂಗಾಯತ ಆಫೀಸರಿಗೆ, ನೋಡ್ರಿ ನಾವೆಲ್ಲ ಬೆಂಬಲ ಕೊಡ್ತೇವೆ, ನಾವು ಗದ್ದಲ ಮಾಡ್ತೇವೆ, ನಾವು ನ್ಯಾಯ ಕೇಳ್ತೇವೆ ಅಂತಂದ್ರೆ ಅವ್ರಿಗೆ ಧಮಕಿ ಹಾಕ್ತಾರ. ನೋಡ್ರಿ ಈ ತರ ನೀವು ಮಾಡ್ದೇವೆ ಅಂತಂದ್ರೆ ನಿಮ್ಗೆ ಒಕ್ಕಲು ತ್ರಾಸ ಕೊಡ್ತೇವೆ ಅಂತಂತೇಳಿ ಅವ್ರು ವಿನಂತಿ ಮಾಡ್ಕೊಂಡು ಮಾಡ್ಬೇಡ ಅಂತಂತೇಳಿ. ಎಲ್ಲೇ ಬ್ಯಾರೆ ಬ್ಯಾರೆ ಎಲ್ಲೇ ಸರ್ಕಾರನಾಗ ನೀವು ತಿಳ್ಕೋಬೇಕು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವೀರಶೈವ ಸಮಾಜಕ್ಕೆ ಅನ್ಯಾಯ ಯಾವಾಗ ಆಗ್ತದೆ ಅಂತಂದ್ರೆ ನೀವು ನಾವು ಮಾಡ್ಬೇಕು ಈ ಎಲೆಕ್ಷನ್ ಅಂತ ಹೇಳ್ಬೇಕು. ನನಗೆ ಇಷ್ಟು ಹೆಚ್ಚಿಗೆ ಸಂಖ್ಯೆನಾಗ ಬಂದಿರಿ, ನಾ ಎಲ್ಲರೂ ಮಾತಾಡೋರ ಒಂದ್ ಮಾತು ಮತ್ತೊಮ್ಮೆ ಹೇಳಕ್ ಬಯಸ್ತೀನಿ ನಾನು ನಿಮ್ಗೆ. ಹಳಿ ಕಾಲಿತ್ತು ಅವಾಗ ಹಿಂಗೆಲ್ಲ ಲೀಡರ್ಗಳು ಎಚ್ಚರಿಕೆ ಆಗಿದಿಲ್ಲ. ನಮ್ಮಂತ ನಾನು ಹಿಡ್ಕೊಂಡು ಹೇಳ್ತೀನಿ, ನಾ ನಾವು ತಿಳಿದಿದ್ದೇವು ಸಮಾಜನ್ಯಾಗ ಬರೀ ಪಕ್ಷ ಸಲಕ್ ಧನಿ ಎತ್ತಬೇಕಂತ ಅಂತೇಳಿ ಅಷ್ಟೇ ತಿಳ್ಕೊಂಡು ನಾವ್ ಇದ್ದೇವು. ಈಗಿನ ಪೀಳಿ ಎಲ್ಲ ಕುಂತಿದ್ದೇವೆ ನಾವು, ಅಲ್ಲಿ ಎಷ್ಟು ಜನ ಏನ್ ಮಂದಿ ಕುಂತಿದ್ದೇವು, ನಾವು ಒಂದು ಡಿಸಿಷನ್ ಮಾಡಿದೆವು, ಸಮಾಜ ಸಲಕ ಯಾವಾಗ ನೀವು ಕರೆ ಕೊಡ್ತೀರಿ ಸಾವಿರ ಸಾವಿರ ಸಂಖ್ಯೆನಾಗ ಬಂದು ನಿಮ್ಮ ಬೆಂಬಲ ಬಾಗ ನಿಂದಿರ್ತೀವಿ ಅಂತ ಹೇಳಿ ನಂದೆರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಕೋಟ್ನೂರು ಡಿ ಗ್ರಾಮದ ಸಹೋದರಿ ಪ್ರಿಯಾಂಕಾ ಸಂಗಮೇಶ್ ಪಾಟೀಲ್ ಅವರು ಈ ವೇದಿಕೆ ಆಗಮಿಸಿದ್ದಾರೆ. ಅವರು ಈ ವೇದಿಕೆ ಮುಖಾಂತರ ಮಾತಾಡಬೇಕು ವಿನಂತಿ ಮಾಡಿಕೊಳ್ಳುತ್ತೇನೆ.
ಕಲಬುರಗಿ ಮಹಾನಗರದಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜದ ಈ ಸ್ವಾಭಿಮಾನ ಸಮಾವೇಶದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಲ್ಲಿ ಒಂದು ಸೂಚನೆ, ದಯಮಾಡಿ ಯಾರೂ ಈ ಸಮಾವೇಶವನ್ನ ಮುಗಿಯೋಕ್ಕಿಂತ ಪೂರ್ವದೊಳಗೆ ಎದ್ದು ಹೋಗುವಂತ ಪ್ರಯತ್ನ ಮಾಡಬಾರದು. ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಕಳಕಳಿ ಇದೆ. ದಯಮಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ಎಲ್ಲರೂ ಈ ಕಾರ್ಯಕ್ರಮವನ್ನ ಮುಗಿಸಿ ಹೋಗೋಣ ಅನ್ನುವಂತ ಮಾತನ್ನ ತಿಳಿಪಡಿಸ್ತಾ ಇದ್ದೇನೆ.
ಇಲ್ಲಿ ಬಂದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರ ರೀ. ನಿಮಗೆಲ್ಲರಿಗೂ ಗೊತ್ತದ ರೀ, ಮೂರ್ ತಿಂಗಳಿಂದ ಕೋಟ್ನೂರ್ ಗ್ರಾಮದಾಗ ಏನಾಗ್ಯದ ಅಂತ. ಅದು ಹೆಂಗಾಯ್ತು ಏನಾಯ್ತು ಅಂತ ನಿಮಗೆ ಡೀಟೇಲ್ ಆಗಿ ಗೊತ್ತಿಲ್ಲ, ಅದು ಒಂದ್ ಸ್ವಲ್ಪ ವಿವರಣೆ ಕೊಡ್ತೀನಿ ನಾ. ಏನಾಯ್ತು, ನಮ್ ನಮ್ ಫ್ಯಾಮಿಲಿ ಸರಿ ಏನೇನ್ ಮಾಡ್ಯಾರ, ಹ್ಯಾರಸ್ಮೆಂಟ್ ಹೆಂಗ್ ಮಾಡತ್ತಾರ, ಯಾವ ರೀತಿ ತೊಂದರೆ ಕೊಡ್ಲತ್ತಾರ ಅಂತ ಒಂದ್ ಸ್ವಲ್ಪ ಹೇಳ್ತೀನಿ ನಾನು. ನಿಮ್ಗೆಲ್ಲರಿಗೂ ಗೊತ್ತದ್ರಿ, ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ಯಾರಂತ ಅಂತ ಗೊತ್ತಾಯ್ತು. ನಾವು ಜಾಬ್ ಮಾಡ್ತೀವ್ರಿ, ನನ್ನ ಹಸ್ಬೆಂಡು ವರ್ಕ್ ಮಾಡ್ತಾರ, ನಮ್ಮ ಮನೆಗೆ ಎಲ್ಲರೂ ವರ್ಕ್ ಮಾಡ್ತೀವ್ರಿ. ನಮ್ಗೇನು ಗೊತ್ತದಿಲ್ಲ. ನನ್ನ ಯಥಾ ರೀತಿ ಸ್ಕೂಲ್ ಟೀಚರ್ ಇದ್ದೀನಿ, ಸ್ಕೂಲಿಗೆ ಹೋದ ನನ್ನ ಹಸ್ಬೆಂಡು ಸ್ಕೂಲ್ ಹುಡುಗರು ವ್ಯಾನ್ ಬಿಡ್ತ ಹುಡುಗರಿಗೆ ಬಿಡ್ತಾರ್ರಿ ಎಲ್ಲ. K K R D B ಅದು ಬಸವರಾಜ್ ಪಾಟೀಲ್ ಸೈಡಮ್ ಅವ್ರ ಬಲ್ಲಿ ವರ್ಕ್ ಮಾಡ್ತಿದ್ರು. ಕಾಂಗ್ರೆಸ್ ಪಕ್ಷದಾಗೂ ಇರ್ತಿದ್ರಿ ಅವರು, ಎಲ್ಲ ಕಡೆ ಜನಸೇವೆ ಮಾಡ್ತಿದ್ರು, ಎಲ್ಲ ಕಡೆ ಇರ್ತಿದ್ರು ಅವರು. ಒಂದ್ ಸ್ವಲ್ಪ ಎಲ್ಲಾ ರೀತಿಲ ಬೆಳವಣಿಗೆದಾಗ ಬೆಳೆಯತ್ತಿರಷ್ಟೇ. ನಾವು ಡ್ಯೂಟಿಗೆ ಹೋದೆವು, ಅವರು ಹೋದ್ರು. ನಾವು ಡ್ಯೂಟಿಗೆ ಹೋದ್ಮೇಲೆ ಏನಾಯ್ತು, ಫೋನ್ಗಳು ಹೊಂಟು, ಸ್ಕೂಲ್ನೇ ಎಲ್ಲ ಬಂದ್ ಮಾಡ್ಬೇಕು, ಸ್ಟ್ರೈಕ್ ನಡ್ದದ ಅಂತ. ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಏನಾಗ್ಯದ ಅಂತ. ನಾನು ಸ್ಕೂಲ್ನಾಗೆ ಇದ್ರಿ. ಆಮೇಲೆ ಎಲ್ಲ ಹೆಚ್ ಎಂ ಅವ್ರು ಕರ್ದಿ, ನಿಮ್ಮ ಮನೆ ನಿಮ್ಮ ಕೋಟ್ನೂರಾಗ ಆಗ್ಯದಂತ್ರಿ, ಏನಾಗ್ಯದ ಕೇಳ್ರಿ ಸರಿ, ಫೋನ್ ಹಚ್ಚು ಅಂದ್ರು. ನಾನು ಹಚ್ರಿ ಹಚ್ಚದ, ಅವ್ರು ಇಲ್ಲೇ ಸ್ಟ್ರೈಕ್ ಭಾಳ ನಡ್ದದ. ಅವರು ಸ್ಟ್ರೈಕ್ನಾಗ ಇದ್ರು, ಅವರು ಅವ್ರ ಸರಿ ಕಲ್ತು ಸ್ಟ್ರೈಕ್ ಮಾಡ್ಯಾರ್ರಿ. ಸ್ಟ್ರೈಕ್ ನಡ್ದದ.